ಅಪರಿಚಿತ ವ್ಯಕ್ತಿ ಓರ್ವರು ಆಭರಣ ಜ್ಯುವೆಲ್ಲರಿ ಹತ್ತಿರ ಕುಸಿದು ಬಿದ್ದು ತಲೆಯ ಭಾಗಕ್ಕೆ ಗಂಭೀರ ಗಾಯ ಉಂಟಾದ ಘಟನೆ ಶನಿವಾರ ನಡೆದಿದೆ. ಹತ್ತಿರದ ನಿವಾಸಿ ಗಣೇಶ್ ಆಚಾರ್ಯ ಅವರ ಕರೆಯ ಮೇರೆಗೆ ಸಮಾಜ ಸೇವಕ Nithyananda Volakadu ತಕ್ಷಣ ಹೋಗಿ ಯುವಕನನ್ನ ಜಿಲ್ಲಾಸ್ಪತ್ರೆಗೆ ದಾಖಲಿಸಿದರು. ಚಿಕಿತ್ಸೆಯ ವೇಳೆ ಹೆಸರು ಪ್ರವೀಣ್ ಎಂದು ಹೇಳಿಕೊಂಡಿದ್ದು, ವಾರಸುದಾರರು ಜಿಲ್ಲಾಸ್ಪತ್ರೆಯನ್ನ ಸಂಪರ್ಕಿಸಲು ಒಳಕಾಡು ಅವರು ವಿನಂತಿಸಿದ್ದಾರೆ. ಇನ್ನು ಸರ್ಕಾರಿ ನರ್ಮ್ ಬಸ್ ನಿಲ್ದಾಣದಲ್ಲಿ ಗಂಭೀರ ಸ್ಥಿತಿಯಲ್ಲಿದ್ದ ಅಪರಿಚಿತ ರೋಗಿಯನ್ನ ಸಮಾಜಸೇವಕ Nithyananda Volakadu ರಕ್ಷಿಸಿ ಉಡುಪಿಯ ಜಿಲ್ಲಾಸ್ಪತ್ರೆಗೆ ದಾಖಲುಪಡಿಸಿದ್ದಾರೆ. ರಕ್ಷಿಸಲ್ಪಟ್ಟ ರೋಗಿಯು ರವಿ, ತಂದೆ ಕೃಷ್ಣಪ್ಪ, ಶಿವಮೊಗ್ಗದ ನಿವಾಸಿ ಎಂದು ಹೇಳಿಕೊಂಡಿದ್ದಾನೆ. ವಾರಸುದಾರರು ಉಡುಪಿ ಜಿಲ್ಲಾಸ್ಪತ್ರೆಯನ್ನ ಸಂಪರ್ಕಿಸಲು ಸೂಚಿಸಲಾಗಿದೆ.
ಬೇಡ ಬೇಡ ಹೇಳ್ದ ಅವು ಯಾವ ಬರ್ತಾವ.
ಈಗ ಏನಾಗ ನಿಂದ್ರು ಮರಿ ಅತ್ತಾಗೆತ್ತ ಓಡ್ತಿರಲ್ಲ, ಏನು ಇದೇನ ಒಬ್ಬ ಇದ ನಮ್ಮ ಇದನ್ನ ಮಾಡೋದು.